ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಸುದ್ದಿ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ C M Guru news YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಪ್ರಿಯ ವೀಕ್ಷಕರೇ,
ಸಮಾಜಕ್ಕೂ ದ್ರೋಹ, ಕರ್ತವ್ಯಕ್ಕೂ ದ್ರೋಹ, ಅಧಿಕಾರಕ್ಕೂ ಮೋಸ, ಜನರಿಗೂ ಮೋಸ, ಸಾರ್ವಜನಿಕರಿಗೂ ಅನ್ಯಾಯ, ಸರ್ಕಾರಕ್ಕೂ ಅನ್ಯಾಯ.
ಅಜ್ಜಂಪುರ ಲೋಕಾಯುಕ್ತ ಬಲೆಗೆ ಬಿದ್ದ ಮೆಸ್ಕಾಂ ಅಧಿಕಾರಿ. ಮೆಸ್ಕಾಂ ಕಚೇರಿಯಲ್ಲಿ ಲಂಚದ ರೂಪದಲ್ಲಿ ಇರುವ ಹೇಸಿಗೆ ತಿಂದ ಅಧಿಕಾರಿ ಇಂದು ಲೋಕಾಯುಕ್ತ ಬಲೆಗೆ ಬಲಿಯಾಗಿದ್ದಾನೆ. ರೈತರ, ಸಾರ್ವಜನಿಕರು ಕಷ್ಟಪಟ್ಟು ದುಡಿದ ಹಣವನ್ನು ಕೆಲಸ ಮಾಡುವ ರೂಪದಲ್ಲಿ ಅವರ ರಕ್ತ ಹೀರುತ್ತಿದ್ದ ಅಧಿಕಾರಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಮೆಸ್ಕಾಂ ಕಚೇರಿಯಲ್ಲಿ ಇಂದು ಮಧ್ಯಾಹ್ನ ಸರಿಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಆರೋಪಿಯನ್ನ ಬಂಧಿಸಿದ್ದಾರೆ. ಏನ್ ಬಂದಿತ್ರಿ ಇವರಿಗೆ, ಕುಮಾರ್ ಅವರಿಗೆ? ಪ್ರತಿ ತಿಂಗಳು ಸರಿಸುಮಾರು ಒಂದೂವರೆ ಲಕ್ಷ ರೂಪಾಯಿಗಳ ಸಂಬಳವನ್ನ ಪಡೆಯುತ್ತಾ ಇದ್ರು. ಆದ್ರೂ ಲಂಚದ ಆಸೆಗೆ ಬಲಿಯಾಗಿದ್ದಾರೆ. ಈ ತರ ಲೋಕಾಯುಕ್ತ ಬಲೆಗೆ ಆರೋಪಿಯನ್ನು ಕೆಡವಲು ಒಂದು ದಮ್ ಬೇಕು. ಆನಂದ್, ನಿಮಗೆ ಒಂದು ಸಲಾಂ. ನಿಜವಾಗಿಯೂ ಸಾರ್ವಜನಿಕರು ಈ ರೀತಿಯ ಕಾರ್ಯಕ್ಕೆ ಮುಂದಾಗಬೇಕು. ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಲಂಚದ ಹಾವಳಿ ನಡೀತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ನೀನ್ ಸಾಯ್ತೀಯಾ ಸತ್ತೋಗಪ್ಪ, ನನಗೇನು, ನನಗ್ ಬರ್ಬೇಕಾಗಿದ್ದ ದುಡ್ಡು ನನಗೆ ಕೊಡು, ನೀನ್ ಸಾಯಿ. ಈ ಹಂತಕ್ಕೆ ಬಂದು ಇವತ್ತಿನ ಲಂಚದ ಭೂತ ಅಧಿಕಾರಿಗಳನ್ನ ಕಾಡ್ತಾ ಇದೆ. ಬಂಧಿತ ಆರೋಪಿಯು ಕುಮಾರ್ ಇವರು ಅಜ್ಜಂಪುರದಲ್ಲಿ ಮೀಟರ್ ರೀಡರ್ ಆಗಿದ್ರು. ಇನ್ಚಾರ್ಜ್ ಆಗಿ ಶಿವನಿಯಲ್ಲಿ ಮೆಸ್ಕಾಂ ಸಹಾಯಕ ಇಂಜಿನಿಯರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಈ ಸಮಯದಲ್ಲಿ ಗಂಗಾ ಕಲ್ಯಾಣ ಯೋಜನೆಗೆ ಮಂಜೂರಾಗಿತ್ತು. ಮಂಜೂರಾಗಿದ್ದ ಯೋಜನೆಯ ಕಾಮಗಾರಿಯನ್ನ ಪಡೆದ ಆನಂದ್ ಕೆಇಬಿ ಕಾಂಟ್ರಾಕ್ಟ್ ಇವರು ಮಂಜೂರಾತಿ ಕೇಳಲು ಹೋದಾಗ ಎರಡು ಲಕ್ಷ ರೂಪಾಯಿಗಳನ್ನ ಒಂದು ಬೇಡಿಕೆಯನ್ನ ಇಟ್ರು. ಎರಡು ಲಕ್ಷ ರೂಪಾಯಿಗಳ ಕೊಡ್ತೇನೆ ಅಂತ ಒಪ್ಕೊಂಡು ಇಪ್ಪತ್ತು ಸಾವಿರ ರೂಪಾಯಿಗಳ ಮುಂಗಡವಾಗಿ ಹಣವನ್ನು ಸರ್ಕಾರಿ ಇಲಾಖೆಯಲ್ಲೇ ರಾಜಾರೋಷವಾಗಿ ಪಡೆಯುತ್ತಿದ್ದಾಗ ಸರಿಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಲೋಕಾಯುಕ್ತ ಡಿವೈಎಸ್ಪಿ ತಿರುಮಲೇಶ್ ಹಾಗೂ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ್ ತಂಡದೊಂದಿಗೆ ನೇರವಾಗಿ ಆರೋಪಿಯನ್ನ ಬಂಧಿಸಲಾಗಿದೆ. ಇಪ್ಪತ್ತೈದು ಜನರ ತಂಡದೊಂದಿಗೆ ಬಂದ ಲೋಕಾಯುಕ್ತರು ಆರೋಪಿಯ ಸಂಬಂಧಿಕರ ಮನೆ ಹಾಗೂ ಆರೋಪಿಯ ಮನೆ ಹಾಗೂ ಇಲಾಖೆಯಲ್ಲಿ ಸರಿ ಸುಮಾರು ರಾತ್ರಿ ಎಂಟು ಗಂಟೆಯವರೆಗೆ ತೀವ್ರವಾಗಿ ಶೋಧ ಕಾರ್ಯವನ್ನ ಮುಂದುವರಿಸಿದರು. ಇಲಾಖೆಯ ಕೆಲವು ಸಿಬ್ಬಂದಿಗಳು ಹಾಗೂ ರೈತರು, ಸಾರ್ವಜನಿಕರು ಹೇಳುವ ಹಾಗೆ ಶಿವನಿಯಲ್ಲಿ ಅತ್ಯಂತ ಭ್ರಷ್ಟಾಚಾರಿಯಾಗಿ ಕೆಲಸ ನಿರ್ವಹಿಸಿದ್ದರು. ಇದಕ್ಕೆ ಸಂಬಂಧಿಸಿದಂತೆ ಮೇಲಾಧಿಕಾರಿಗಳಿಗೆ ಹಾಗೂ ರಾಜಕೀಯ ನಾಯಕರಿಗೆ ಸಾಕಷ್ಟು ಬಾರಿ ತಿಳಿಸಿದರೂ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದಾಗ ಕೊನೆಯದಾಗಿ ನಮಗೆ ಕಂಡಿದ್ದು ಲೋಕಾಯುಕ್ತ ಅಧಿಕಾರಿಗಳು. ಹೊಸ ಮೀಟರ್ ಅಳವಡಿಸಲು, ಗಂಗಾ ಕಲ್ಯಾಣ ಯೋಜನೆ, ಅಕ್ರಮ ಸಕ್ರಮ ಹಾಗೂ ಮೆಸ್ಕಾಂ ಇಲಾಖೆಯ ಕೆಲವು ಕಾಮಗಾರಿಗಳು ಹಾಗೂ ಇನ್ನಿತರ ಎಲ್ಲಾ ಕಾಮಗಾರಿಗಳಿಗೂ ಮನಸ್ಸಿಗೆ ಬಂದಷ್ಟು ಹಣವನ್ನು ಕೇಳಿ ಪಡೆದು ಲಂಚದ ಹೇಸಿಗೆಯನ್ನ ತಿನ್ನುತ್ತಾ ಇದ್ದರು. ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ತನ್ನ ತನವನ್ನ ಬೇರೆಯವರಿಗೆ ಲಂಚದ ಹೇಸಿಗೆಗೆ ಅಡವಿಟ್ಟು ಲಂಚವನ್ನ ಪಡೆಯುತ್ತಿರುವಂತಹ ಅಧಿಕಾರಿಗಳಿಗೆ ಇದು ಒಂದು ಪಾಠವಾಗಬೇಕು ಎಂದು ಸಾರ್ವಜನಿಕರು ಆಸೆಯನ್ನು ವ್ಯಕ್ತಪಡಿಸುತ್ತಾ ಇದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ತಿರುಮಲೇಶ್ ಹಾಗೂ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ್ ತಂಡದೊಂದಿಗೆ ಕಾರ್ಯಾಚರಣೆ ಮಾಡಿ ಕುಮಾರ್ ಅವರನ್ನು ಕೋರ್ಟಿಗೆ ಹಾಜರುಪಡಿಸುತ್ತಾರೆ. ಮುಂದೆ ಲಂಚ ಪಡೆಯುವ ಪ್ರತಿಯೊಬ್ಬ ಅಧಿಕಾರಿಯೂ ಕೂಡ ಹೆದರಬೇಕು ಹಾಗೂ ನಿಷ್ಠೆಯಿಂದ ಕರ್ತವ್ಯವನ್ನ ಮಾಡಬೇಕು. ಇದೇ ರೀತಿ ಸಾರ್ವಜನಿಕರು ಕೂಡ ಲಂಚ ಪಡೆಯುವ ಅಧಿಕಾರಿಗಳನ್ನ ಹಿಡಿಯಲು ಡಿವೈಎಸ್ಪಿ ತಿರುಮಲೇಶ್ ರವರು ನಾವು ಸದಾ ಸಿದ್ಧರಿರುತ್ತೇವೆ, ನಮ್ಮನ್ನ ಸಂಪರ್ಕಿಸಿದರೆ ಲಂಚ ಪಡೆಯುವ ಅಧಿಕಾರಿಗಳನ್ನ ನಾವು ಹಿಡಿಯುತ್ತೇವೆ ಎಂದು ತಮ್ಮ ದೂರವಾಣಿ ಸಂಖ್ಯೆಯನ್ನ ಇಲ್ಲಿ ತಿಳಿಸಿದ್ದಾರೆ.